Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, A C deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ nine zero four nine zero one four one seven one ಮತ್ತು double nine seven five four three eight one seven one. Chikkodi Lok Sabha ಕ್ಷೇತ್ರದಿಂದ ಅಣ್ಣಾಸಾಹೇಬ್ ಜೊಲ್ಲೆ ನಾಮಪತ್ರ ಸಲ್ಲಿಕೆ, ಅನೇಕ ಮುಖಂಡರ ಸಾಥ್. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಅಣ್ಣಾಸಾಹೇಬ್ ಜೊಲ್ಲೆಯವರು ನಿನ್ನೆ ಸೋಮವಾರ ಏಪ್ರಿಲ್ ಹದಿನೈದರಂದು ಚುನಾವಣಾ ಅಧಿಕಾರಿ ರಾಹುಲ್ ಶಿಂದೆಯವರಿಗೆ ನಾಮಪತ್ರ ಸಲ್ಲಿಸಿದರು. ಅವರ ಜೊತೆಗೆ ಮಾಜಿ ಶಾಸಕರಾದ ಶ್ರೀಮಂತ್ ಪಾಟೀಲ್, ಮಹೇಶ್ ಕುಮಟಳ್ಳಿ ಉಪಸ್ಥಿತರಿದ್ದರು. ಬಳಿಕ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆಯವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಈಗಾಗಲೇ ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಬೃಹತ್ ಸಭೆ ಮಾಡಲಾಗಿದೆ. ಬಿಜೆಪಿಯಲ್ಲಿ ಯಾವುದೇ ಭಿನ್ನಾಭಿಪ್ರಾಯವಿಲ್ಲ. ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭೆಗಳಲ್ಲಿ ಐದು ಜನ ಕಾಂಗ್ರೆಸ್ ಶಾಸಕರಿದ್ದರೂ ನಮಗೆ ಯಾವುದೇ ಸಮಸ್ಯೆ ಇಲ್ಲ. ವಿಧಾನಸಭೆ ಚುನಾವಣೆಯೇ ಬೇರೆ, ಲೋಕಸಭಾ ಚುನಾವಣೆಯೇ ಬೇರೆ ಎಂದರು. ರಮೇಶ್ ಕತ್ತಿಯ ಮುನಿಸಿನ ಕುರಿತು ಪ್ರತಿಕ್ರಿಯಿಸಿದ ಅವರು, ಕೆಲವೊಂದು ಕೆಲಸದಲ್ಲಿ ಇದ್ದಾರೆ, ಅವರು ಸಹ ಪ್ರಚಾರಕ್ಕೆ ಬರುತ್ತಾರೆ ಎಂದರು. ಕೋವಿಡ್ ಹಾಗೂ ಪ್ರವಾಹ ಸಂದರ್ಭದಲ್ಲಿ ನಾನು, ನಮ್ಮ ಸಂಸ್ಥೆಯ ಸದಸ್ಯರು, ನಮ್ಮ ಶಾಸಕರು ಒಳ್ಳೆಯ ರೀತಿಯಾಗಿ ಕೆಲಸ ಮಾಡಿದ್ದೇವೆ. ಈ ಬಾರಿ ಜನರ ಬೆಂಬಲ ನೋಡಿದರೆ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಗೆಲುವು ಸಾಧಿಸುತ್ತೇವೆ ಎಂದರು.
ನಮ್ಮ ಲೋಕಸಭೆಯ ಶಾಸಕರು, ಮಾಜಿ ಶಾಸಕರ ಜೊತೆಗೆ ಸೇರಿ ಇವತ್ತು ನಾಮನಿರ್ದೇಶನವನ್ನು ಸಲ್ಲಿಸಲ್ಪಟ್ಟಿದ್ದೇನೆ. ಈಗಾಗಲೇ ಇಡೀ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿ ಕ್ಷೇತ್ರದಲ್ಲಿ ಪದಾಧಿಕಾರಿಗಳ ಸಭೆ ಮತ್ತು ಒಂದು ಬೃಹತ್ವಾದ ಸಭೆ ಕೂಡ ಈಗಾಗಲೇ ಏರ್ಪಾಟು ಮಾಡಿದೆ. ಈಗಾಗಲೇ ನಾಲ್ಕು ವಿಧಾನಸಭೆಯಲ್ಲಿ ಬೃಹತ್ವಾದ ಸಭೆ ಆಗಿದೆ, ಇನ್ನೂ ನಾಲ್ಕು ಸಭೆ ಆಗಬೇಕಾಗಿದೆ. ಮತ್ತು ಇವತ್ತು ಕೂಡ ನಾಮನಿರ್ದೇಶನ ಸಲ್ಲಿಸಿ ಹನ್ನೊಂದು ಗಂಟೆಗೆ, ತದನಂತರ ನಾಲ್ಕೂವರೆ ಗಂಟೆಗೆ ಸುಮಾರು ಎಲ್ಲ ಕಾರ್ಯಕರ್ತರು, ಎಲ್ಲ ಮುಖಂಡರು ಸೇರಿ ಬಸವ ಸರ್ಕಲ್ದಿಂದ ಕ್ಯೂಡ್ ಗ್ರೌಂಡ್ವರೆಗೆ ಮೆರವಣಿಗೆ ಮುಖಾಂತರ ಹೋಗಿ ಕ್ಯೂಡ್ ಗ್ರೌಂಡ್ನಲ್ಲಿ ಬೃಹತ್ವಾದ ಒಂದು ಸಭೆಯನ್ನು ಕೂಡ ಏರ್ಪಾಟು ಮಾಡಿದ್ದೀವಿ. ಈಗ ಯಾರ್ಯಾರು ಶಾಸಕರು ಅಥವಾ ಇವ್ರು ಬಂದಿಲ್ಲ, ಈಗಾಗಲೇ ಕೆಲವೊಂದು ಜನ ಪ್ರಹ್ಲಾದ್ ಜೋಶಿಯವರ, ಇದು ನಾಮನಿರ್ದೇಶನ ಕೊಡಲಿಕ್ಕೆ ಕೆಲವೊಂದು ಜಗದೀಶ್ ಶೆಟ್ಟರ್ ಅವರು ನಾಮನಿರ್ದೇಶನ ಕೊಡಲಿಕ್ಕೆ ಹೋಗಿದ್ದರಿಂದ ಸಾಯಂಕಾಲ ಎಲ್ಲರೂ ಕಾರ್ಯಕ್ರಮ ಕೂಡ ಬರ್ತಾ ಇದ್ದಾರೆ ಅಂತ ನಾನು ಹೇಳಬಯಸ್ತೇನೆ. ಅದರಲ್ಲಿ ಕೂಡ ವಿಶೇಷವಾಗಿ ಸಿ ಟಿ ರವಿ ಅವರು ಇರ್ಬೋದು, ಬೈರತಿ ಬಸವರಾಜ್ರವರು ಮತ್ತು ನಾರಾಯಣ ಸಾಬ್ ಬಾಡ್ಗೆ ಅವರು ಮೊನ್ನೆ ಹೊಸದಾಗಿ ರಾಜ್ಯಸಭಾ ಸದಸ್ಯರಾದಂಥ ಮತ್ತು ನಮ್ಮ ವಿರೋಧ ಪಕ್ಷದ ವಿಧಾನ ಪರಿಷತ್ನ ಮುಖ್ಯ ಸಚೇತಕರಾದ ರವಿಕುಮಾರ್ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಶಾಸಕರು, ಅವರು ಕೂಡ ಇವತ್ತು ಸಾಯಂಕಾಲ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಜಿಲ್ಲೆಯ ಎಲ್ಲ ಮಾಜಿ ಸಂಸದರು, ಶಾಸಕರು ಮತ್ತು ಹಾಲಿ ಶಾಸಕರು ಎಲ್ಲರೂ ಕೂಡ ಅಲ್ಲಿ ಬರ್ತಾ ಇದ್ದಾರೆ.
ಯಾವ ರೀತಿಯಾಗಿ ಅನಿಸ್ತಾ ಇದೆ ಅಣ್ಣ ಈ ಬಾರಿ ಪ್ರಚಾರಕ್ಕೆ, ಎರಡನೇ ಬಾರಿ ಪ್ರಚಾರಕ್ಕೆ ಬಂದಿದೆ
ಅಲ್ಲಿ ಎರಡನೇ ಬಾರಿ ಪ್ರಚಾರ ಅನ್ನೋದಕ್ಕಿಂತ ನಾವು ಈಗಾಗಲೇ ಮೋದಿಯವರ ಕೆಲಸ ಕಾರ್ಯಗಳು ಕೂಡ ಹೇಳ್ತಾ ಇದ್ದೀವಿ. ಅಥವಾ ನಾವು ನಮ್ಮ ಸಂಸ್ಥೆ ಮುಖಾಂತರ ಇರ್ಬೋದು, ಕೋವಿಡ್ ಟೈಮ್ನಲ್ಲಿ ಇರ್ಬೋದು, ಫ್ಲಡ್ ಟೈಮ್ದಲ್ಲಿ ಇರ್ಬೋದು, ನಾವು ಮಾಡಿದಂಥ ಕೆಲಸ ಕಾರ್ಯಗಳು ಮತ್ತು ನಮ್ಮ ಇರ್ತಕ್ಕಂಥ ನಮ್ಮ ಸಂಗಡ ಇರ್ತಕ್ಕಂಥ ಶಾಸಕರು ಕೂಡ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಅವೆಲ್ಲವನ್ನು ಸೇರಿ ಒಕ್ಕಟ್ಟಾಗಿ ನಾವು ಇವತ್ತು ಎದುರಿಸ್ತಾ ಇದ್ದೀವಿ ಮತ್ತು ಅದೇ ಪ್ರಕಾರ ನಾವು ಪ್ರಚಾರವನ್ನು ಮಾಡ್ತಾ ಇದ್ದೀವಿ.
ಈ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ, ಅದ್ರ ಬಗ್ಗೆ ತಮಗೆ ಹಿನ್ನಡೆ ಆಗುತ್ತೆ?
ಅಲ್ಲ, ಇದರಲ್ಲಿ ಕಾಂಗ್ರೆಸ್ ಶಾಸಕರು ಕೆಲವೊಂದು ಕಡೆ ಇರೋರು, ಬಿ ಜೆ ಪಿ ಸಾಕ ಬಿ ಜೆ ಪಿ ಶಾಸಕರು ಕೆಲವರು. ಯಾಕೆ ವಿಧಾನಸಭೆಯಲ್ಲಿ ಬೇರೆ ವಿಚಾರ ಮಾಡ್ತಾರೆ, ಲೋಕಸಭೆಯಲ್ಲಿ ಬೇರೆ ಜನ ವಿಚಾರ ಮಾಡ್ತಾರೆ. ಆದ ಕಾರಣ ಇವತ್ತು ಎಲ್ಲರೂ ಕೂಡ ನಮ್ಮ ಶಾಸಕರು ಈಗ ಆರಿಸಿ ಬಂದವರು ಇರ್ಬೋದು ಅಥವಾ ರಿಪೀಟ್ ಆದವರು ಇರ್ಬೋದು, ಎಲ್ಲರೂ ಸೇರಿ ಅವರು ಪ್ರಯತ್ನ ಮಾಡಿ ಅವರು ಮತ್ತೆ ನಮಗೆ ಭಾರತೀಯ ಜನತಾ ಪಕ್ಷ ಬರುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಹುತೇಕ ಎಲ್ಲರೂ ಯಶಸ್ವಿ ಆಗ್ತಾರೆ ಅವರು.
ಇದರ
ಸರ್, ಈಗ ಬಿ ಜೆ ಪಿ ಅವರು ಮಹಿಳೆಯರಿಗೆ ಗೌರವ ಕೊಡೋದಿಲ್ಲ ಅಂತಂದು ಹೇಳಿ ಹೆಬ್ಬಾಳ್ಕರ್ ಅವರು ಆರೋಪ ಮಾಡಿದ್ದಾರೆ ಸರ್.
ಇಲ್ಲ,
ಇದರ ಬಗ್ಗೆ ತಾವೇನು?
ಅದನ್ನು ನಾನೇನು ಕೇಳಿಲ್ಲಪ್ಪ, ನಾನೇನು ಕೇಳ ನಾನು ಕೇಳಿಲ್ಲ.
ಹ್ಮ್. ಈ ಯಾವ ರೀತಿಯಾಗಿ ಗೆಲುವು ಸಾಧಿಸಿರಿ ಈ ಸಲ? ಎಷ್ಟು ಮತಗಳ ಅಂತರದಿಂದ ಗೆಲುವು ಸಾಧಿಸಿರಿ?
ಈಗಾಗಲೇ ಹೋದ ವರ್ಷ ಒಂದು ಲಕ್ಷ ಹದಿನೆಂಟು ಸಾವಿರದ ಎಂಟುನೂರ ಎಪ್ಪತ್ತೇಳು ಮತದಿಂದ ಆರಿಸಿಕೊಟ್ಟಿದ್ದೇವೆ.
ಹ್ಞೂ
ಈ ಸಲ ನಮ್ಮ ಜನರ ಒಂದು ಉತ್ಸಾಹ ಮತ್ತು ಜನರ ಒಂದು ಬೆಂಬಲ ನೋಡಿದ್ರೆ ಅದಕ್ಕಿಂತ ಹೆಚ್ಚು ಎರಡು ಲಕ್ಷ ದಾಟ್ತದ ಅಂತ ನಮಗಂತ ಅನಿಸ್ತದೆ.
ಹ್ಞೂ
ಕಾರಣ ಅದಕ್ಕಿಂತ ಹೆಚ್ಚಾದರೂ ಕೂಡ ಆಶ್ಚರ್ಯ ಅಲ್ಲ. ಭಾಳಷ್ಟು ಒಂದು ಹೆಚ್ಚಿನ ಒಂದು ಬೃಹತ್ತಾದ ಒಂದು ಲೀಡ್ನಲ್ಲಿ ನಾನು ಗೆಲ್ತೇನೆ ಅಂತ ನನಗೆ ವಿಶ್ವಾಸ.
ಸೊ ರಮೇಶ್ ಕತ್ತಿ ಅವರು ಯಾಕೋ ಪ್ರಚಾರದಿಂದ ಹಿಂದುಳಿದಾರೆ?
ಎಲ್ಲರೂ ಬರ್ತಾ ಇದ್ದಾರೆ. ರಮೇಶ್ ಕತ್ತಿ ಅವರು ಈಗಾಗಲೇ ಅವ್ರು ಜನರೆಲ್ಲ ಈಗ ರಾಜೇಂದ್ರ ಪಾಟೀಲ್ ಅವ್ರ ಪರವಾಗಿ ಬಂದಾರೆ. ಯಾರೋ ಒಬ್ಬರು ತಿರ್ಕೋದ್ರಿಂದ ಅವ್ರು ಇವತ್ತು ಬರ್ಲಿಕ್ಕಾಗಲಿಲ್ಲ. ಸಾಯಂಕಾಲ ಕಾರ್ಯಕ್ರಮದಾಗ ಎಲ್ಲರೂ ಹಾಜರಾಗ್ತಾರೆ.
ಸರ್, ಮೋದಿಯವರು ಅಥವಾ ಯೋಗಿ ಆದಿತ್ಯನಾಥ್
ಬರ್ಬೋದು ಬರ್ಬೋದು ಪ್ರೋಗ್ರಾಮ್ ಬರಬೇಕಾಗಿದೆ, ಪ್ರೋಗ್ರಾಮ್ ಬರ್ಬೋದು. ನಾವು ಕೇಳಿಲ್ಲ, ಪ್ರೋಗ್ರಾಮ್ ಬರ್ಬೋದು.
ಬಳಿಕ ಲೋಕಸಭಾ ಚುನಾವಣೆ ಪ್ರಭಾರಿ ಪಿಎಚ್ ಪೂಜಾರ್ ಮಾತನಾಡಿ, ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಪರ ಅಲೆ ಇದೆ. ಪ್ರಧಾನಿ ನರೇಂದ್ರ ಮೋದಿಯವರು ವಿಶ್ವನಾಯಕರಾಗಿ ಹೊರಹೊಮ್ಮಿದ್ದಾರೆ. ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗುವುದು ನಿಶ್ಚಿತ ಎಂದರು. ಅಣ್ಣಾಸಾಹೇಬ್ ಜೊಲ್ಲೆಯವರು ಮಾಡಿದ ಅಭಿವೃದ್ಧಿ ಕಾರ್ಯಗಳನ್ನು, ತಮ್ಮ ಸಂಸ್ಥೆಯ ಮೂಲಕ ಮಾಡಿರುವ ಉದ್ಯೋಗ ಸೃಷ್ಟಿ ಇವೆಲ್ಲವೂ ಕಾರ್ಯಗಳನ್ನು ಜನರು ನೆನಪಿನಲ್ಲಿ ಇಟ್ಟುಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಬಾರಿ ಅಣ್ಣಾಸಾಹೇಬ್ ಜೊಲ್ಲೆ ಗೆಲುವು ನಿಶ್ಚಿತ ಎಂದರು.
ನಮ್ಮ ಪದಾಧಿಕಾರಿಗಳು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಹಾಜಿ ಮತ್ತು ಮಾಜಿ ಶಾಸಕರುಗಳ ನೇತೃತ್ವದಲ್ಲಿ ಪ್ರವಾಸ ಮಾಡಿದ್ದೇವೆ. ಬೂತ್ ಕಾರ್ಯಕರ್ತರ ಸಭೆಗಳನ್ನು ಕೂಡ ನಾವೆಲ್ಲರೂ ಮಾಡಿದ್ದೇವೆ. ಭಾರತೀಯ ಜನತಾ ಪಾರ್ಟಿಯ ಪರವಾದಂಥ ಒಂದು ದೊಡ್ಡ ಅಲೆ, ವಿಶ್ವಾಸಾರ್ಹ ನಾಯಕತ್ವಕ್ಕೆ ಮತ್ತೊಮ್ಮೆ ನಾವು ಬೆಂಬಲಿಸ್ತೇವೆ. ಫಿರ್ ಏಕ್ ಬಾರ್ ಮೋದಿ ಸರ್ಕಾರ ಅನ್ನುವಂಥ ಘೋಷ ವಾಕ್ಯವನ್ನು ನಾವು ಅಕ್ಷರಶಃ ಜಾರಿಯಲ್ಲಿ ತರ್ತೇವೆ. ಈ ಕ್ಷೇತ್ರದಲ್ಲಿ ಕೂಡ ನರೇಂದ್ರ ಮೋದಿಜಿಯವರ ನಾಯಕತ್ವ ವಿಶ್ವವೇ ಒಪ್ಪಿಕೊಂಡಂಥ ಸಂದರ್ಭದಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಕ್ರಿಯಾಶೀಲತೆ, ಅವರು ಕಳೆದ ಐದು ವರ್ಷಗಳಲ್ಲಿ ಮಾಡಿದಂಥ ಅಭಿವೃದ್ಧಿಯ ಕೆಲಸಗಳು, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ವೈಯಕ್ತಿಕ ಉದ್ಯಮ ಸಮೂಹಗಳ ಮುಖಾಂತರ ಅವರು ನೀಡಿದಂಥ ಮಾರ್ಗದರ್ಶನ, ಉದ್ಯೋಗಾವಕಾಶಗಳು ಇವೆಲ್ಲವುಗಳನ್ನು ಜನ ನೆನಪಿನಲ್ಲಿಟ್ಟುಕೊಂಡಿದ್ದಾರೆ. ಈ ಸಾರಿ ಮತ್ತೊಮ್ಮೆ ಅಣ್ಣಾ ಸಾಹೇಬ್ ಜೊಲ್ಲೆ ಅಂತ ಒಬ್ಬ ಪ್ರಾಮಾಣಿಕ, ದಕ್ಷ, ಜನಪರ ಆಡಳಿತಗಾರ, ಕೆಲಸಗಾರ, ಕ್ಷೇತ್ರದ ಅಭಿವೃದ್ಧಿ ಮಾಡ್ತಾ ಇರುವಂಥ ಒಬ್ಬ ವ್ಯಕ್ತಿನ ನಾವು ಆರಿಸ್ಕೊಳ್ತೀವಿ ಅನ್ನುವಂಥ ಸ್ಪಷ್ಟವಾದಂಥ ಭರವಸೆ ನಮಗೆಲ್ಲರಿಗೂ ಕೊಡ್ತಾ ಇದ್ದಾರೆ. ಅವರು ಮಾಡಿದಂಥ ರಾಷ್ಟ್ರೀಯ ಹೆದ್ದಾರಿಯ ವಿಶೇಷ ಮೇಲ್ದರ್ಜೆಗೇರಿಸುವಂಥ ಕಾರ್ಯಕ್ರಮ ಇರ್ಬೋದು ಇರ್ಬೋದು ಆ ಕಡೆ ಅಥಣಿ ಕಡೆಯಿಂದ ಈ ಕಡೆ ಮತ್ತೊಂದು ರಾಷ್ಟ್ರೀಯ ಹೆದ್ದಾರಿ ಮಾಡಿದಂಥದ್ದು ಇರ್ಬೋದು. ಪ್ರತಿ ಕ್ಷೇತ್ರದಲ್ಲಿ ಪ್ರಧಾನಮಂತ್ರಿ ರಿಲೀಫ್ ಫಂಡ್ ಮುಖಾಂತರ ಒಂದಿಲ್ಲೊಂದು ಸಹಾಯ ಸಹಕಾರಗಳನ್ನು ಕೂಡ ಅವರು ತಂದು ಕೊಟ್ಟಿದ್ದಾರೆ ಜನ. ಅವರು ಒಬ್ಬರಲ್ಲಿ ಒಬ್ಬರು ಮಾತಾಡ್ತಾ ಒಳ್ಳೆ ಕೆಲಸಗಾರಿದ್ದಾರೆ, ನಮ್ಮ ಜೀವನ ರಕ್ಷಣೆ ಕೂಡ ಮಾಡಿದ್ದಾರೆ ಅನ್ನುವಂಥ ಭಾವನೆ ಅವರೆಲ್ಲರಲ್ಲಿದೆ. ಜೊತೆಗೆ ಸಹೋದರಿ ಶಶಿಕಲಾ ಜೊಲ್ಲೆಯವರು ಕೂಡ ಹಿಂದಿನ ಸಾರಿ ಸಚಿವೆ ಆದಂಥ ಸಂದರ್ಭದಲ್ಲಿ ಪ್ರತಿ ಗ್ರಾಮಕ್ಕೆ ಅವರು ಒಡನಾಡಿಯಾಗಿ ಪ್ರತಿ ಗ್ರಾಮಕ್ಕೆ ಕನಿಷ್ಠ ಐದು ಲಕ್ಷದವರೆಗೆ ಸಮುದಾಯ ಭವ ಭವನಗಳನ್ನಿರ್ಬೋದು, ಮಠ ಮಂದಿರಗಳನ್ನಿರ್ಬೋದು, ಸಾಮೂಹಿಕ ಕಾರ್ಯಕ್ರಮಗಳನ್ನು ಕೂಡ ಅನುದಾನದಡಿಯಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಹಯೋಗದಲ್ಲಿ ನೀಡಿದಂತಹದ್ದನ್ನು ಕೂಡ ಅಲ್ಲಿ ಜನ ಸ್ಮರಣೆಯಲ್ಲಿ ತಂದುಕೊಂಡಿದ್ದಾರೆ. ಒಟ್ಟಾರೆ ಅಣ್ಣಾ ಸಾಹೇಬ್ ಜೊಲ್ಲೆಯವರ ಪರವಾಗಿ ಇಡೀ ದೇಶದಲ್ಲಿ ಮತ್ತೊಮ್ಮೆ ಮೋದಿಯವರ ಸರ್ಕಾರ ಬರಬೇಕನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು ಜನ ಮೋದಿಯವರಿಗೆ ಓಟ್ ಹಾಕ್ತೀವಿ. ಅಣ್ಣಾ ಸಾಹೇಬ್ ಜೊಲ್ಲೆ ಅಂತ ಒಬ್ಬ ಕ್ರಿಯಾಶೀಲ ಕಾರ್ಯಕ್ಷಮತೆ ಮಾಡುವ ಇದ್ದಂಥ ವ್ಯಕ್ತಿ ಈ ಸಾರಿ ಕೂಡ ನಾವು ಆರಿಸ್ತೇವೆ ಅನ್ನುವಂಥ ಭರವಸೆ ಈಗ ಸ್ಪಷ್ಟವಾಗಿ ನಮಗೆಲ್ಲರಿಗೆ ಗೋಚರಿಸ್ತಾ ಇದೆ. ಬರುವಂಥ ದಿವಸಗಳಲ್ಲಿ ಇನ್ನೂ ಅವರ ಬೆಂಬಲ ಹೆಚ್ಚುವಂಥ ಒಂದು ವಾತಾವರಣ ನಮಗೆಲ್ಲರಿಗೂ ಕಂಡಿದೆ. ಜೊಲ್ಲೆಯವರ ಗೆಲುವು ಕಳೆದ ಬಾರಕ್ಕಿಂತ ಒಂದು ಒಂದೂವರೆ ಪಟ್ಟು ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ತಾರೆ ಅನ್ನುವಂಥ ಭರವಸೆ ನಾವೆಲ್ಲರೂ ಇವತ್ತು ಇಟ್ಕೊಂಡಿದ್ದೇವೆ. ನಾಳೆಯಿಂದ ಪದಾಧಿಕಾರಿಗಳು, ಮಾಜಿ ಹಾಲಿ ಶಾಸಕರೆಲ್ಲರ ಅಧ್ಯಕ್ಷರು ಸೇರಿಕೊಂಡು ನಾವು ಫೀಲ್ಡಿಗೆ ಇಳಿಯುವಂಥ ಒಂದು ಕೆಲಸ ನಾವು ಮಾಡ್ತಾ ಇದ್ದೇವೆ. ನಮ್ಮದಾದ ಒಂದು ಕಾರ್ಯಯೋಜನೆ ತಯಾರಿ ಕೂಡ ಈಗಾಗಲೇ ಮಾಡಿಕೊಂಡಿದ್ದೇವೆ ಅಂತ ವಿಚಾರ ತಮ್ಮ ಹತ್ರ ಹೇಳ್ತಾ ಇದ್ದೇನೆ. ನಮಸ್ಕಾರ.
Okay sir, thank you.
ಇದೇ ವೇಳೆ ಮಾಜಿ ಶಾಸಕರಾದ ಕಲ್ಲಪ್ಪಣ್ಣ ಮಗ್ಗೆನ್ನವರ್ ಸಹ ಮಾತನಾಡಿ, ಅಣ್ಣಾಸಾಬ್ ಜೊಲ್ಲೆಯವರ ಗೆಲುವು ನಿಶ್ಚಿತ ಎಂದರು.
ದಾಳಿ ಇದೆಲ್ಲ ನೋಡಿ ಮತ್ತೆ ಎಂ ಪಿ ಆಗ್ತಾರೆ ಅನ್ನೋದು ನಮಗೆ ಖಾತ್ರಿ ಆಗೈತಿ. ನಾವು ಜನತಾದಳದ ಅಧ್ಯಕ್ಷ ನಾನು ಚಿಕ್ಕೋಡಿ ತಾಲೂಕದ ಮತ್ತು ಈ ನಿರೀಕ್ಷಕ. ನಾವು ಜನತಾದಳದವ್ರು ಭೀ ಅವ್ರಿಗೆ ಮಾಡಕ್ಕದೇವು. ಮಾಡೋದ್ರಿಂದ ಅಂದರೆ ಮೇಲೆಲ್ಲ ಒಂದಾಗ್ಬೇಕು, ನಾವು ಕೆಳಗೆಲ್ಲ ಒಂದಾಗಿ ನಾವು ಎಲ್ಲ ಮನುಷ್ಯನಿಂದ ಏನೂ ಇದ್ದದ್ದೆಲ್ಲ ತೆಗೆದ ಶುದ್ಧ ಮನಸ್ಸಿನಿಂದ ಅವರು ಪ್ರಚಾರ ಮಾಡಿ ಆಯ್ತು ತರಕ್ಕೆ ಪ್ರಯತ್ನ ಮಾಡೋರ್ದೇವು.
ಏನಾಯ್ತು ಸರ್ ಮನಸ್ಸಿನ?
ನೀವು ಜನತಾ ಜನತಾದಳದ ಏನು ಮೀಟಿಂಗ್ ತಗೊಂಡಿರಿ
ಮನಸ್ಸಿನ
ಹಾಂ, ತೊಗೊಂಡೇವಲ್ಲ.
ಹೌದಲ್ಲ, ಸಮನ್ವಯ ಬೈಠಕ್ ಮಾಡಿ
ಪದಾಧಿಕಾರಿಗಳು, ಕಾರ್ಯಕರ್ತರು?
ಹಾಂ,
ಎಲ್ಲರನ್ನು ಎಲ್ಲರನ್ನು ಬೆಂಬಲಿಸಕ್ಕೆ ಹಚ್ಚಿಬಿಟ್ಟೆ. ಏನು ಚಂದ್ರ
ಜನತಾದಳ ಶಿಲ್ಲೆ ಜನತಾದಳ ಶಿಲ್ಲೆನ ಕಾಣುತ್ತಾರ ನೀವು ಬಿ ಜೆ ಪಿ B J B J P ಸೇರ್ಪಡೆ.
ಅದು ಇಲ್ಲ ಐತಂದ್ರೆ ಇದು ಇದು ಹಾಕಿದ್ರು ಇದು ಹಾಕೋದು.
ಜಾಯಿಂಟ್ ಇದಾರ ಅಂದ ಕೂಡಲೇ ಜಾಯಿಂಟ್ ಆಪರೇಷನ್.
ಅಲ್ಲ.
ಈ ಸಮಯದಲ್ಲಿ ಬಿಜೆಪಿ ಪಕ್ಷದ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಬಸವರಾಜ್ ತಾರ್ದಾಳೆ.